ಅಧ್ಯಾಯ 3: ಕ್ರಿಯಾಪದ ಅಥವಾ ತಿಂಙಂತ. ಧಾತುಗಳು. ಧಾತುಗಳು ಕ್ರಿಯಾಪದದ ಮೂಲ ರೂಪವಾಗಿದೆ. ಕೆಲವು ಪ್ರಮುಖ ಧಾತುಗಳೆಂದರೆ ಓದು, ಪಠ್, ಬರಿ, ಲಿಖ್, ಆಟ, ಖೇಲ್, ತಿನ್ನು, ಖಾದ್, ಮಾತಾಡು, ವದ್, ಓಡು, ಧಾವ್, ನಡೆ, ಚಲ್, ರಕ್ಷಣೆ, ರಕ್ಷ ಇತ್ಯಾದಿ. ಕ್ರಿಯಾಪದಗಳ ಮೂರು ರೂಪಗಳು. ಪ್ರಥಮ ಪುರುಷ, ಅವನು, ಅವಳು ಅಥವಾ ಅವರು, ಯಾರ ವಿಷಯವನ್ನು ಪ್ರಸ್ತಾಪಿಸಲಾಗಿದೆಯೋ ಅವರು. ಮಧ್ಯಮ ಪುರುಷ, ನೀನು ಅಥವಾ ನೀವು, ಯಾರು ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದಾರೆಯೋ ಅವರು. ಉತ್ತಮ ಪುರುಷ, ನಾನು ಅಥವಾ ನಾವು, ಯಾರು ಮಾತನ್ನು ಹೇಳುತ್ತಿದ್ದಾರೆಯೋ ಅವರು. ವರ್ತಮಾನ ಕಾಲದ ಎಲ್ಲ ಪ್ರತ್ಯಯಗಳು. ಮೊದಲಿಗೆ ಪ್ರಥಮ ಪುರುಷ ಏಕವಚನ ತಿ ಪ್ರತ್ಯಯವನ್ನ ಅಂತ್ಯದಲ್ಲಿ ಸೇರಿಸ್ತಕ್ಕಂಥದ್ದು. ಪ್ರಥಮ ಪುರುಷ ಬಹುವಚನದಲ್ಲಿ ಎಂಬಂತಹ ಪ್ರತ್ಯಯವನ್ನ ಅಂತ್ಯದಲ್ಲಿ ಸೇರಿಸ್ತಕ್ಕಂಥದ್ದು. ಮಧ್ಯಮ ಪುರುಷದಲ್ಲಿ ಸಿ ಎಂಬತಕ್ಕಂತಹ ಪ್ರತ್ಯಯವನ್ನ ಅಂತ್ಯದಲ್ಲಿ ಸೇರಿಸ್ತಕ್ಕಂತಹದ್ದು. ಮಧ್ಯಮ ಪುರುಷ ಬಹುವಚನದಲ್ಲಿ ಥ ಎಂಬಂತಹ ಪ್ರತ್ಯಯವನ್ನ ಅಂತ್ಯದಲ್ಲಿ ಸೇರಿಸ್ತಕ್ಕಂಥದ್ದು. ಉತ್ತಮ ಪುರುಷದಲ್ಲಿ ಏಕವಚನದಲ್ಲಿ ಮಿ ಎಂಬಂತಹ ಪ್ರತ್ಯಯವನ್ನ ಅಂತ್ಯದಲ್ಲಿ ಸೇರಿಸ್ತಕ್ಕಂತಹದ್ದು. ಉತ್ತಮ ಪುರುಷ ಬಹುವಚನದಲ್ಲಿ ಮಹ ಎಂಬಂತಹ ಪ್ರತ್ಯಯವನ್ನ ಅಂತ್ಯದಲ್ಲಿ ಸೇರಿಸ್ತಕ್ಕಂತಹದ್ದು. ಕ್ರಿಯಾಪದ ವರ್ತಮಾನ ಕಾಲದ ಪ್ರಥಮ ಪುರುಷನ ಏಕವಚನದ ಕೆಲವು ಉದಾಹರಣೆಗಳು.
ಓದುತ್ತಿದ್ದಾನೆ ಅಥವಾ ಓದುತ್ತಿದ್ದಾಳೆ ಪಠತಿ, ಬರೆಯುತ್ತಿದ್ದಾನೆ ಲಿಖತಿ, ಆಟವಾಡುತ್ತಿದ್ದಾನೆ ಖೇಲತಿ, ತಿನ್ನುತ್ತಿದ್ದಾನೆ ಖಾದತಿ, ಮಾತನಾಡುತ್ತಿದ್ದಾನೆ ವದತಿ, ಓಡುತ್ತಿದ್ದಾನೆ ಧಾವತಿ, ನಡೆಯುತ್ತಿದ್ದಾನೆ ಚಲತಿ, ರಕ್ಷಿಸುತ್ತಿದ್ದಾನೆ ರಕ್ಷತಿ ಇತ್ಯಾದಿ. ವಿಶೇಷ ಸೂಚನೆ: ಕ್ರಿಯಾಪದಗಳ ಬಳಕೆಯಲ್ಲಿ ಸ್ತ್ರೀಲಿಂಗ ಅಥವಾ ಪುಲ್ಲಿಂಗಗಳ ಭೇದವಿಲ್ಲ. ಒಂದೇ ಕ್ರಿಯಾಪದವು ಎರಡು ಅಂದರೆ ಸ್ತ್ರೀ ಮತ್ತು ಪುರುಷ ಲಿಂಗಕ್ಕೆ ಅನ್ವಯವಾಗುತ್ತದೆ.
ಕ್ರಿಯಾಪದ ವರ್ತಮಾನ ಕಾಲದ ಪ್ರಥಮ ಪುರುಷ ಬಹುವಚನಕ್ಕೆ ಉದಾಹರಣೆಗಳು: ಓದುತ್ತಿದ್ದಾರೆ ಪಠಂತಿ, ಬರೆಯುತ್ತಿದ್ದಾರೆ ಲಿಖಂತಿ, ಆಟವಾಡುತ್ತಿದ್ದೆ ಖೇಲಂತಿ, ತಿನ್ನುತ್ತಿದ್ದಾರೆ ಖಾದಂತಿ, ಮಾತನಾಡುತ್ತಿದ್ದಾರೆ ವದಂತಿ, ಓಡುತ್ತಿದ್ದಾರೆ ಧಾವಂತಿ, ನಡೆಯುತ್ತಿದ್ದಾರೆ ಚಲಂತಿ, ರಕ್ಷಿಸುತ್ತಿದ್ದಾರೆ ರಕ್ಷಂತಿ ಇತ್ಯಾದಿ. ಕ್ರಿಯಾಪದ ವರ್ತಮಾನ ಕಾಲದ ಮಧ್ಯಮ ಪುರುಷ ಏಕವಚನ. ಉದಾಹರಣೆಗಳು: ಓದುತ್ತಿದ್ದೀಯೇ ಪಠಸಿ, ಬರೆಯುತ್ತಿದ್ದೀಯೇ ಲಿಖಸಿ, ಆಟವಾಡುತ್ತಿದ್ದೀಯೇ ಖೇಲಸಿ, ತಿನ್ನುತ್ತಿದ್ದೀಯೇ ಖಾದಸಿ, ಮಾತಾಡುತ್ತಿದ್ದೀಯೇ ವದಸಿ, ಓಡುತ್ತಿದ್ದೀಯೇ ಧಾವಸಿ, ನಡೆಯುತ್ತಿದ್ದೀಯೇ ಚಲಸಿ, ರಕ್ಷಿಸುತ್ತಿದ್ದೀಯೇ ರಕ್ಷಸಿ ಇತ್ಯಾದಿ. ಕ್ರಿಯಾಪದ ವರ್ತಮಾನ ಕಾಲದ ಮಧ್ಯಮ ಪುರುಷ ಬಹುವಚನ. ಉದಾಹರಣೆಗಳು: ಓದುತ್ತಿದ್ದೀರಿ ಪಠಥ, ಬರೆಯುತ್ತಿದ್ದೀರಿ ಲಿಖತ, ಆಟವಾಡುತ್ತಿದ್ದೀರಿ ಖೇಲತ, ತಿನ್ನುತ್ತಿದ್ದೀರಿ ಖಾದತ, ಮಾತನಾಡುತ್ತಿದ್ದೀರಿ ವದಥ, ಓಡುತ್ತಿದ್ದೀರಿ ಧಾವತ, ನಡೆಯುತ್ತಿದ್ದೀರಿ ಚಲತ, ರಕ್ಷಿಸುತ್ತಿದ್ದೀರಿ ರಕ್ಷಥ ಇತ್ಯಾದಿ.
ಕ್ರಿಯಾಪದ ವರ್ತಮಾನ ಕಾಲದ ಉತ್ತಮ ಪುರುಷ ಏಕವಚನ. ಉದಾಹರಣೆಗಳು: ಓದುತ್ತಿದ್ದೇನೆ, ಪಠಾಮಿ. ಬರೆಯುತ್ತಿದ್ದೇನೆ, ಲಿಖಾಮಿ. ಆಟವಾಡುತ್ತಿದ್ದೇನೆ, ಖೇಲಾಮಿ. ತಿನ್ನುತ್ತಿದ್ದೇನೆ, ಖಾದಾಮಿ. ಮಾತನಾಡುತ್ತಿದ್ದೇನೆ, ವದಾಮಿ. ಓಡುತ್ತಿದ್ದೇನೆ, ಧಾವಾಮಿ. ನಡೆಯುತ್ತಿದ್ದೇನೆ, ಚಲಾಮಿ. ರಕ್ಷಿಸುತ್ತಿದ್ದೇನೆ, ರಕ್ಷಾಮಿ ಇತ್ಯಾದಿ. ಕ್ರಿಯಾಪದ ವರ್ತಮಾನ ಕಾಲದ ಉತ್ತಮ ಪುರುಷ ಬಹುವಚನ. ಓದುತ್ತಿದ್ದೇವೆ, ಪಠಾಮಃ. ಬರೆಯುತ್ತಿದ್ದೇವೆ, ಲಿಖಾಮಃ. ಆಟವಾಡುತ್ತಿದ್ದೇವೆ, ಖೇಲಾಮಃ. ತಿನ್ನುತ್ತಿದ್ದೇವೆ, ಖಾದಾಮಃ. ಮಾತನಾಡುತ್ತಿದ್ದೇವೆ, ವದಾಮಃ. ಓಡುತ್ತಿದ್ದೇವೆ, ಧಾವಾಮಃ. ನಡೆಯುತ್ತಿದ್ದೇವೆ, ಚಲಾಮಃ. ರಕ್ಷಿಸುತ್ತಿದ್ದೇವೆ, ರಕ್ಷಾಮಃ ಇತ್ಯಾದಿ.